ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, hooponopono ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತು ನಾನು ನಿಮಗೆಲ್ಲ hooponopono ಬಗ್ಗೆ ಒಂದು ತುಂಬ ಒಳ್ಳೆಯ ವಿಷಯನ ಹೇಳ್ತೀನಿ. hooponopono ಅದ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ವೀಡಿಯೋಸನ್ನು ಹಾಕಿದ್ದೀನಿ. ಬಟ್ ಇವತ್ತು ಮತ್ತೆ ಇನ್ನೊಂದು ತುಂಬ ಜನ ಡೌಟ್ಸನ್ನು ಕೇಳ್ತಾ ಇರ್ತಾರಲ್ಲ, ಸೊ ಅದರ ಆಧಾರಿತವಾಗಿ ನಾನು ವೀಡಿಯೋಸನ್ನು ಡಿಸೈಡ್ ಮಾಡೋದು. ಹಾಗಾಗಿ ನೀವೆಲ್ಲರೂ ಕೇಳಿದಂತಹ ಡೌಟ್ಗೆ ಇಲ್ಲಿದೆ ಸಮಾಧಾನ, ಬನ್ನಿ ತಿಳ್ಕೊಳ್ಳೋಣ. ಆದರೆ ನಾನು ನಿಮ್ಮೆಲ್ಲರ ಡೌಟ್ಸ್ಗೆ ಆನ್ಸರ್ಸ್ ಕೊಡಬೇಕಿಲ್ಲಿ ಅಂತ ಅಂದರೆ ನೀವೇನು ಮಾಡಬೇಕು, ಅದನ್ನು ಮಿಸ್ ಮಾಡಬಾರ್ದಲ್ವಾ ಆ ವಿಡಿಯೋನ. ಸೊ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಆಗ ನಾನು ಪೋಸ್ಟ್ ಮಾಡುವಂಥ ವೀಡಿಯೋಸ್ ಇಮಿಡಿಯೇಟಾಗಿ ನಿಮಗೆ ಬಂದು ತಲುಪತ್ತೆ. ಸೊ ಈಗ Ho'oponopono, first of all Ho'oponopono ಅಂದರೆ ಯೂಶ್ವಲಿ ನೀವು ಎಲ್ಲ ವಿಷಯಕ್ಕೂ ಚಾಂಟ್ ಮಾಡ್ತಾ ಇರ್ತೀರ. I am sorry, please forgive me, thank you, I love you ಅಂತ ಎಲ್ಲ ವಿಷಯಕ್ಕೂ ಅದು ಆಗ್ಬಿಡ್ತಾ ಇರುತ್ತೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಸಿಕ್ಬಿಡ್ತಾ ಇರುತ್ತೆ. ಬಸ್ ಬರಲಿಲ್ವಾ, hooponopono ಹೇಳ್ಕೊಂಡ್ರೆ ಸಿಕ್ಬಿಡುತ್ತೆ. ನಿಮ್ಮ ಮನೇಲಿ ಏನಾದರೂ ಕೆಟ್ಟೋಗಿದೆಯಾ, T V, washing machine, fridge ಇಂಥದ್ದು hooponopono ಹೇಳ್ಕೊಂಡ್ರೆ ಸರಿ ಹೋಗುತ್ತೆ. ಅಂದರೆ ಹೇಗೆ ಅದು, ಅದರಲ್ಲಿ ಏನಾದರೂ ಮ್ಯಾಜಿಕ್ ಇದೆಯಾ ಅಂದರೆ ಹ್ಞೂ ಹ್ಞೂ ಮ್ಯಾಜಿಕ್ ಅಲ್ಲ, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. hooponopono ಅಂದ್ರೇ ಕರ್ಮ ಕ್ಲೆನ್ಸಿಂಗ್ ಅಂತ. ಕರ್ಮ ಕ್ಲೆನ್ಸಿಂಗ್ ಅಂದರೆ ಏನು? ಕರ್ಮಾಸ್ ಅಂದರೆ ಏನು? ನೆಗೆಟಿವಿಟಿ. ನೆಗೆಟಿವಿಟಿನ ಕ್ಲೆನ್ಸಿಂಗ್ ಅಂದರೆ ನಾವು ಯಾವ ವಸ್ತುವ ಮೇಲೆ ಅಥವಾ ಯಾರ ಯಾರ ಮೇಲೆ, ಮನುಷ್ಯರ ಮೇಲೆ ಯಾವ ನೆಗೆಟಿವಿಟಿಯನ್ನು ಹಾಕಿದೀವೋ ಅದನ್ನು ಕ್ಲೆನ್ಸ್ ಮಾಡಿದಾಗ ಅಲ್ಲಿರೋದೆಲ್ಲ ಸರಿ ಹೋಗುತ್ತೆ. ಈಗ ನೀವು ಹಾಲಲ್ಲಿ ಕೂತಿರ್ತೀರ, ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತೀರ, ನಿಮ್ಮ ಪಕ್ಕದಲ್ಲೇ ರಿಮೋಟ್ ಇರುತ್ತೆ ಅಥವಾ ನಿಮ್ಮ ಕೈಯಲ್ಲೇ ರಿಮೋಟ್ ಇರುತ್ತೆ. ರಿಮೋಟ್ ಇಟ್ಕೊಂಡು ಯಾರ ಜೊತೆನೆ ಫೋನಲ್ಲಿ ಮಾತಾಡ್ತಾ ಇದ್ದೀರಾ, ಯಾರ್ಯಾರನ್ನೋ ಬೈತಾ ಇದ್ದೀರಾ, ಕೋಪ ಮಾಡಿಕೊಂಡು ಗಾಸಿಪ್ಸ್ ಮಾಡ್ತಾ ಇದ್ದೀರಾ, ಇರೋದು ಇಲ್ಲದೆ ಇರೋದೆಲ್ಲ ಹೇಳ್ತಾ ಇದ್ದೀರಾ, ಇದೆಲ್ಲ ಏನಾಗುತ್ತೆ, ನೆಗೆಟಿವಿಟಿ ಆಗುತ್ತೆ. ಕೈಯಲ್ಲಿರೋ ರಿಮೋಟ್ ತಗೊಳ್ತಾ ಇರುತ್ತೆ. ಸೊ ಅಷ್ಟು ನೆಗೆಟಿವಿಟಿ ತಗೊಂಡು ಏನಾಗುತ್ತೆ, ರಿಪೇರ್ ಆಗುತ್ತೆ. ಇದರ್ ರಿಮೋಟ್ ರಿಪೇರ್ ಆಗುತ್ತೆ ಅಥವಾ T V remote T V repair ಆಗಿರುತ್ತೆ. ಸೊ ಹೇಗೆ ಅಂದರೆ ಈ ಭೂಮಿ ಮೇಲೆ, ಈ ಬ್ರಹ್ಮಾಂಡದಲ್ಲೇ ಇರುವಂಥ ಪ್ರತಿ ಒಂದು ಜೀವ ಜೀವ ಇರುವಂಥದ್ದು, ನಿರ್ಜೀವ ವಸ್ತುಗಳು ಎಲ್ಲದಕ್ಕೂ ಒಂದು ಎನರ್ಜಿ ಅಂತ ಇದೆ. ಈಗ ನೀವು ಒಂದು ಖಾಲಿ ಗ್ಲಾಸ್ ಒಂದು ಟೇಬಲ್ ಮೇಲಿಟ್ಟರೆ ಅದೇನಾಗುತ್ತೆ ಹೇಳಿ? ಸುಮ್ಮನೆ ಹಾಗೆ ಇರುತ್ತೆ ನಮ್ಮ ಕಣ್ಣುಗಳಿಗೆ. ಆದರೆ ನಾವು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಅದು ವೈಬ್ರೇಟ್ ಆಗ್ತಾ ಇರುತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ವೈಬ್ರೇಷನ್, ಎಲ್ಲವೂ ಎನರ್ಜಿ.
ನಾವು ನಮ್ಮಲ್ಲೂ ಎನರ್ಜಿ ಇದೆ, ನಮ್ಮಲ್ಲಿಂದ ಇಲ್ಲಿಂದ ಯಾವ ವೈಬ್ರೇಷನ್ನ ನಾವು ಹೊರಗೆ ಬಿಡ್ತೀವಿ ಅದೇ ನಮ್ಮ ಸುತ್ತಮುತ್ತಲೂ ಇರುತ್ತೆ. ಹಾಗಿದ್ದಾಗ ನಾವು ಅಡುಗೆ ಮನೆಯಲ್ಲಿದ್ದು ಅಡುಗೆ ಮನೆಯಲ್ಲಿ ಏನಾದರೂ ಯಾರನ್ನಾದರೂ ಬೈಕೊಂಡು ಕೋಪ ಮಾಡಿಕೊಂಡು ಎಲ್ಲರನ್ನ ಬ್ಲೇಮ್ ಮಾಡ್ತಾ ಎಲ್ಲರ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇದ್ದಾಗ ಅಡುಗೆ ಮನೆಯಲ್ಲೇ ತಾನೇ ಅಷ್ಟೊಂದು ನೆಗೆಟಿವಿಟಿನ ನಾವು ಇಲ್ಲಿಂದ ಹೊರಗೆ ಹಾಕ್ತಾ ಇದ್ದೀವಿ. ಆ ವೈಬ್ರೇಷನ್ ಆ ಅಡುಗೆ ಮನೇಲಿ ಏನಾಗುತ್ತೆ, ಯಾವುದೋ ಒಂದು ಅಕ್ಕಿಗೋ ಯಾವುದಕ್ಕೋ ಹುಳ ಬೀಳೋದು, ಕೆಟ್ಟೋಗೋದು, ಅಥವಾ ಮಿಕ್ಸಿ ರಿಪೇರ್ ಆಗೋದು, ಮಾಡಿರೋ ಅಡುಗೆ ಚೆಲ್ಲೋಗಿರೋದು, ಏನಾದರೂ ಗ್ಲಾಸು ಅಥವಾ ಏನಾದರೂ ಬಿದ್ದು ಒಡೆದೋಗೋದು, ಈ ಥರದ್ದು ಖಂಡಿತ ಆಗೇ ಆಗುತ್ತೆ. ಅಂದರೆ ಆ ವಸ್ತುವು ಕೂಡ ನೆಗೆಟಿವಿಟಿನ ತಗೊಂಡಿದೆ, ಅದಕ್ಕೆ ಹಾಳಾಗಿದೆ. ಸೊ ಈಗ ಈ hooponopono ಹೇಳ್ಕೊಂಡಾಗ ಹೇಗೆ ಕ್ಲೆನ್ಸ್ ಆಗುತ್ತೆ ಅಂದರೆ, hooponopono ಅಂದರೆ ಏನು? I am sorry, please forgive me, thank you, I love you. ಹಾಗಂದ್ರೆ ಏನು? Forgiveness, love, blessing. ಈ ಕ್ಷಮೆ, ಪ್ರೀತಿ, ಆಶೀರ್ವಾದ ಅನ್ನೋದಿದೆಯಲ್ಲ, ಈ ಮೂರು ಕರ್ಮನ ಕಳಿಯತ್ತೆ, ಅಲ್ಲಿರೋ ನೆಗೆಟಿವಿಟಿನ ಕ್ಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ನಾವು ಯಾವ ನೆಗೆಟಿವಿಟಿ ಹಾಕಿದ್ದೀವೋ ಅದನ್ನು ನಾವು ಮತ್ತೆ ಸರಿಪಡಿಸ್ಬೇಕು ಅಂದರೆ ನಾನು ಮಾಡಿರೋದಕ್ಕೆ ಜವಾಬ್ದಾರಿನ ನಾನೇ ತಗೋತೀನಿ. ಸೊ ಇದು ನೀನು ಕೆಟ್ಟೋಗಿರೋದ್ರ ಜವಾಬ್ದಾರಿ ನನ್ನದು, ನನ್ನಿಂದಾನೇ ಹೀಗಾಗಿದೆ. ಸೊ ಜವಾಬ್ದಾರಿ ನಾನು ತಗೊಂಡು ಕ್ಷಮೆನ ಕೇಳ್ತಾ ಇದ್ದೀನಿ. I am sorry, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಧನ್ಯವಾದಗಳು, ಯಾವಾಗಲೂ ನೀನು ನನಗೆ ಎಷ್ಟೆಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ಯಾ, ನೀನಂದರೆ ನನಗೆ ನಿಜವಾಗ್ಲೂ ಪ್ರೀತಿ. ಇದನ್ನು ಫಾರ್ಗಿವ್ನೆಸ್, ಲವ್, ಬ್ಲೆಸ್ಸಿಂಗ್ ಈ hooponopono ಹೇಳ್ಕೊಂಡಾಗ ಮನಸ್ಸಿಂದ ಬರಬೇಕು ಒಂದೊಂದು ಮಾತು. ಇಲ್ಲಾಂದರೆ ನೀವು ಸಾವಿರ ಸಲ ಅಲ್ಲ ಹತ್ತು ಸಾವಿರ ಸಲ ಹೇಳಿದ್ರು ವರ್ಕ್ ಆಗಲ್ಲ, ಸುಮ್ಮನೆ ಹಾಗೆ ಮೆಕ್ಯಾನಿಕಲಾಗಿ ಹೇಳಿದ್ರೆ. ಮನಸ್ಸಿಂದ ಹೇಳ್ಕೊಳ್ಳಿ, ಕೆಲವು ಕೆಲವೇ ಸಲ ಹೇಳ್ಕೊಳ್ಳಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ನೀವು ಹಾಕಿದಂತಹ ನೆಗೆಟಿವಿಟಿ ಕ್ಲೆನ್ಸ್ ಆಗತ್ತೆ. ಸೊ ಇದು hooponopono ಅಂದರೆ. ಸೊ ಈ ನೆಗೆಟಿವ್ hooponopono ಯಾವ್ಯಾವುದ್ರ ಮೇಲೆ ಹಾಕ್ತೀವಿ ನಾವು? ಪೊಲಿಟಿಷಿಯನ್ಸ್ ಮೇಲೆ ಹಾಕ್ತಾ ಇರ್ತೀವಿ, ವೆದರ್ ಮೇಲೆ. ತುಂಬ ಬಿಸಿಲಿತ್ತು ಅಂದರೆ ಹಾಳಾದ ಬಿಸಿಲು, ಸೊ ಎಲ್ಲರೂ ಹಾಳಾದ ಬಿಸಿಲು ಹಾಳಾದ ಬಿಸಿಲು ಹೇಳಿ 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 ಅದಿನ್ನೂ ಜಾಸ್ತಿ ಆಗತ್ತೆ. ಒಂದು ಚೂರು ಮಳೆ ಬಂತು ಅಂದರೆ ಏನು ಮಳೆ ಅಪ್ಪ, ಥೋ ಎಲ್ಲ ಹೊಡ್ಕೊಂಡು ಹೋಗೋ ಥರ ಮಳೆ ಬರ್ತಿದೆ ಅಂತ ಬೈಕೋತೀವಿ. ಅದೇನಾಗುತ್ತೆ, ಧಾರಾಕಾರವಾಗಿ ಸುರಿದು ಎಲ್ಲ ರಿಪೇರ್ ಆಗಿ ಕುತ್ಕೊಳ್ಳುತ್ತೆ. ಈ ರೀತಿ ನಾವು ಹಾಕುವಂಥ ಹೋಪನೋ ನೆಗೆಟಿವಿಟಿಯಿಂದ ಪ್ರಕೃತಿ ವೈಪರೀತ್ಯಗಳು ಕೂಡ ಸಂಭವ ಆಗತ್ತೆ.
ಸೊ ಅದನ್ನು ಕೂಡ ಮಳೆ ಶುರುವಾಯ್ತಾ hooponopono ಹೇಳ್ಕೊಂಡು ನನ್ನ ನಾನೇ ಜವಾಬ್ದಾರಿ ತಗೋತೀನಿ, ಈ ಥರ ಒಂದು ಮಳೆ ಬ ಬರ್ತಾ ಇರೋದಕ್ಕೆ ನನ್ನಿಂದಾನೇ ಆಗಿರಬಹುದು, ಹಾಗಾಗಿ ನಾನೇ ಜವಾಬ್ದಾರಿನ ತಗೋತಾ ಇದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸ್ತೀನಿ. ಈ ರೀತಿ ಹೇಳ್ಕೊಂಡಾಗ ಮನಸ್ಸಿಂದ ಕಡಿಮೆ ಆಗೇ ಆಗುತ್ತೆ. ಜೋರು ಬಿಸಿಲು ಬರ್ತಾ ಇದೆಯಾ ಹೇಳ್ಕೊಳ್ಳಿ, ನಿಮ್ಮ ನಲ್ಲಿಯಲ್ಲಿ ನೀರು ನೀರು ಬರ್ತಾ ಇಲ್ವಾ ಹೇಳ್ಕೊಳ್ಳಿ. ಆ ನೀರಿಗೆ ಅಥವಾ ಆ ನಲ್ಲಿಗೆ ನೀವು ಯಾವ ರೀತಿಯಾದ ನೆಗೆಟಿವಿಟಿನ ಹಾಕಿದ್ರೋ ಅದರ ಪ್ರಭಾವದಿಂದಾಗಿ ನಿಂತಿದೆಯೋ ಗೊತ್ತಿಲ್ಲ. ಸೊ ಈ ಥರ. ಸೊ ಇನ್ನು ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ಮ್ಯಾಮ್ ನಾನು ಅದಕ್ಕೆ ಹೇಳ್ಕೊತಾ ಇದ್ದೀನಿ, ಇದಕ್ಕೆ ಹೇಳ್ಕೊತಾ ಇದ್ದೀನಿ, ನಂಗೆ ಅದು ಸಿಗ್ತಾ ಇದೆ, ಇದು ಸಿಗ್ತಾ ಇದೆ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಯಾಕೆ? ಕೆಲವು ಸಿಗುತ್ತೆ, ಕೆಲವು ಸಿಗಲ್ಲ, ಯಾಕೆ ಅಂದರೆ hooponopono ಅಂದರೆ I am sorry, please forgive me, thank you, I love you ಅಂದರೆ ಮ್ಯಾಜಿಕ್ ಅಲ್ಲ ಅಥವಾ ಸ್ವಿಚ್ ಅಲ್ಲ. ನಾವು ಇಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಅಲ್ಲಿ ಲೈಟ್ ಉರಿಯೋದಕ್ಕೆ ಅದು ಆಟೋಮೆಟಿಕ್ ಅಲ್ಲ, ಸ್ವಿಚ್ ಅಲ್ಲ. ನಾವು ಹಾಕಿರುವಂಥ ನೆಗೆಟಿವಿಟಿನ ನಾವೇ ಕ್ಲೆನ್ಸ್ ಮಾಡೋದೇ hooponopono. ನಾವೇ ಜವಾಬ್ದಾರಿ ತಗೋಬೇಕು. ಈಗ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ, ಅದಕ್ಕೆ ಹೇಗೆ ನಾನು ಜವಾಬ್ದಾರಿ ಆಗ್ತೀನಿ ಅಂತ ನೀವು ಅನ್ಕೋಬೋದು. ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ, ನಿಮ್ಮ ಒಳ ಮನಸ್ಸಿನಲ್ಲಿ, ನಿಮ್ಮ ಇನ್ನರ್ ಚೈಲ್ಡಲ್ಲಿ ಏನಿದೆಯೋ ಅದೇ ನಿಮ್ಮ ಜೀವನದಲ್ಲಿ ಪ್ರತಿಬಿಂಬಿಸೋದು ಅಲ್ವಾ? ಸೊ ನಿಮ್ಮ ಮನಸ್ಸಿನಲ್ಲಿ ಯಾವ ಅನಾರೋಗ್ಯ ಇದೆಯೋ ಅದೇ ಈ ಥರ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೋ ಒಬ್ರಿಗೆ ಅನಾರೋಗ್ಯ ಥರ ಆಗಿ ನಿಮಗೆ ಕಾಣಿಸೋ ಥರದ್ದು ಒಂದು ಅಟ್ರ್ಯಾಕ್ಟ್ ಮಾಡಿದ್ದೀರಾ ನೀವು, ಅರ್ಥ ಆಯ್ತಲ್ವಾ? ಹಾಗಾಗಿ ಜವಾಬ್ದಾರಿ ನೀವು ತಗೋಬೇಕು. ನನ್ನಲ್ಲಿ ಏನಿದೆಯೋ ಅದರಿಂದಾಗಿ ಈ ಥರದ್ದನ್ನು ನಾನು ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀನೋ ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು, ಈ ಜವಾಬ್ದಾರಿನ ನಾನು ತಗೋತೀನಿ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸ್ತೀನಿ. ಈ ಥರ ಹೇಳ್ಕೊಂಡಾಗ ನಿಮ್ಮ ಮನಸ್ಸಿನಲ್ಲಿರೋ ನೆಗೆಟಿವಿಟಿ ಕ್ಲೆನ್ಸ್ ಆಗಿ ಎನರ್ಜಿ ಲೆವೆಲಲ್ಲಿ ನಾವು ಮನುಷ್ಯರೆಲ್ಲರೂ ಒಂದೇ. ನೀವು ದಿನಾ ಹೋಗ್ತಾ ಇರ್ತೀರಿ ಎಲ್ಲಿಗಾದ್ರೂ ಒಂದು ದೇವಸ್ಥಾನಕ್ಕೆ ಅಂದ್ಕೊಳ್ಳೋಣ, ದಿನಾ ಹೋಗೋ ದೇವಸ್ಥಾನಕ್ಕೆ ಅಲ್ಲಿ ದಿನಾ ನಿಮಗೆ ಕಾಣಿಸದೇ ಇರೋ ಒಬ್ಬ ಭಿಕ್ಷುಕ ಯಾವತ್ತೋ ಒಂದಿನ ಕಾಣಿಸಿದಾನೆ ಅಂದರೆ, ಇವತ್ತು ನನ್ನ ಮನಸ್ಸಲ್ಲಿ ಏನಿದೆ, ಯಾರ ಬಗ್ಗೆ ನಾನು ಯಾವ ಥರ ಏನಾದರೂ ತಪ್ಪಾಗಿ ಮಾತಾಡಿದ್ನ, ಯೋಚನೆ ಮಾಡಿದ್ನ, ಯಾಕೆ ಈ ಥರ ದೃಶ್ಯನ ನಾನು ಅಟ್ರ್ಯಾಕ್ಟ್ ಮಾಡಿದೆ? ಆವಾಗ ಆ ಭಿಕ್ಷುಕನಿಗೆ hooponopono ಹೇಳ್ಕೊಳ್ಳಿ, ನನ್ನ ಮನ್ಸು ಜವಾಬ್ದಾರಿ ನಾನು ತಗೋತೀನಿ ಅಂತ ಹೇಳ್ಕೊಂಡು ಹೇಳ್ಕೊಳ್ಳಿ, ಅವನಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ಇವಾಗ ಕ್ಲಿಯರಾಗಿ ಅರ್ಥ ಆಯ್ತಾ hooponopono ಯಾಕೆ ಹೇಳ್ಕೋಬೇಕು, ಹೇಳ್ಕೊಂಡ್ರೆ ಏನಾಗುತ್ತೆ? ಫಸ್ಟ್ ಜವಾಬ್ದಾರಿಯಿಂದ ಶುರು ಮಾಡಬೇಕು. ಜವಾಬ್ದಾರಿ ತಗೊಂಡ್ರೇನೆ ಆಮೇಲೆ ಕ್ಷಮೆ ಕೇಳಿ, ಆಮೇಲೆ ಪ್ರೀತಿ ಕಳಿಸಿ, ಆಮೇಲೆ ಧನ್ಯವಾದಗಳನ್ನು ಹೇಳಿ. ಇದಿಷ್ಟು ಮಾಡಿದಾಗ ಅಲ್ಲಿರೋ ನೆಗೆಟಿವಿಟಿ ಕ್ಲೆನ್ಸ್ ಆಗುತ್ತೆ, ಕರ್ಮ ಕ್ಲೆನ್ಸ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಭಾವನೆಗಳು ಕೂಡ ಅಷ್ಟೇ, ನಿಮಗೆ ಕೋಪ ಬರಲಿ, ದುಃಖ ಆಗಲಿ, ಬೇಜಾರಾಗಲಿ, ಆವಾಗಲೂ ಸುಮ್ಮನೆ I am sorry, please forgive me, I love you ಅಂತ ನಿಮ್ಮ ಆತ್ಮಕ್ಕೆ ನೀವು ಹೇಳ್ಕೊಳ್ಳಿ. ಆವಾಗ ನೋಡಿ ನಿಮ್ಮ ಆ ಎಮೋಷನ್ ಹೇಗೆ ಹಾಗೆ ಕೂಲ್ ಆಗುತ್ತೆ ಅಂತ. ಸೊ ಇನ್ನು ಮುಂದೆ hooponopono ಹೇಳ್ಕೊಳ್ಳೋವಾಗ ಸುಮ್ಮನೆ ಎಲ್ಲ ಮ್ಯಾಜಿಕ್ ಆಗೋಗುತ್ತೆ, ನಾನು ಇದನ್ನು ಹೇಳ್ಕೊಂಡ್ರೆ ಇದು ಸರಿ ಹೋಗುತ್ತೆ ಅಂತ ಅಲ್ಲದೆ, ನಾನು ಇದ್ರ ಮೇಲೆ ಯಾವ ರೀತಿಯಾದ ನೆಗೆಟಿವಿಟಿ ಹಾಕಿದ್ದೇನೋ ಅದರ ಜವಾಬ್ದಾರಿ ತಗೋತಾ ಇದ್ದೀನಿ ಅಂತ ಅಂದ್ಕೊಂಡು ಮನಸ್ಸಿಂದ ಹೇಳ್ಕೊಳ್ಳಿ. ಇಲ್ಲಿ ನಿಮಗೆ ರಿಜಿಸ್ಟರ್ ಆಗಬೇಕು ಅದು, ಓಕೆ ನನ್ನಿಂದಾನೇ ಇದಾಗಿದೆ ಅನ್ನೋದನ್ನು, ನಿಮ್ಮಿಂದ ನಾನೇನು ಮಾಡಿಲ್ಲ ಅನ್ನೋದು ಅಂದರೆ ಆವಾಗಲ್ಲಿ ಈಗೋ ಇರುತ್ತೆ, ಆ ಈಗೋ ತೆಗಿಬೇಕು, ಆವಾಗಲೇ ಎಲ್ಲ ಒಳ್ಳೇದಾಗೋದು. ಸೊ ಇನ್ನು ಮುಂದೆ ಯಾರಿಗಾದರೂ ಯಾವುದಕ್ಕಾದ್ರೂ ನೀವು hooponopono ಹೇಳ್ಕೋಬೇಕು ಅಂದರೆ ಹ್ಯಾಪಿಯಾಗಿ ಹೇಳ್ಕೊಳ್ಳಿ. ಆದರೆ ಇವಾಗ ಹೇಳಿದ್ದೀನಲ್ಲ, ಈ ಪದ್ಧತಿಯಲ್ಲೇ ಹೇಳ್ಕೊಳ್ಳಿ. ಆವಾಗ ನೋಡಿ ಎಷ್ಟೆಷ್ಟು ಮಿರಾಕಲ್ಸ್ ಆಗತ್ತೆ. ಅರ್ಥ ಆಗಿದೆ ಅನ್ಕೋತೀನಿ. ಸೊ ಈ ಥರ hooponopono ಹೇಳ್ಕೊಂಡು ನಿಮ್ಮ ಜೀವನದಲ್ಲಿ ಯಾರೇ ಯಾರೆಲ್ಲ ಚೆನ್ನಾಗಿರ್ಬೇಕು ಅಂತ ನಿಮ್ಗೆ ಅನ್ಸುತ್ತೋ ಅವ್ರಿಗೆಲ್ಲ hooponopono ಹೇಳ್ಕೊಳ್ಳಿ. ನಿಮ್ಮ ವಸ್ತುಗಳಿಗೂ ಹೇಳ್ಕೊಂಡು ನೀವೆಲ್ಲರೂ ತುಂಬ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ಸಕಲ ಸೌಭಾಗ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸಲ್ಲಿ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. I am sorry, please forgive me. Thank you. I love you.